ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಈ ನಾಲ್ಕು ಕೆಲಸ ಮಾಡಿದರೆ ಸಾಕು, ಮನೆಯಲ್ಲಿ ಲಕ್ಷ್ಮೀ ದೇವಿ ಸದಾ ನೆಲೆಸ್ತಾರಂತೆ. ಅದ್ರ ಬಗ್ಗೆ ಡೀಟೇಲಾಗಿ ಹೇಳ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ನೀವು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು like ಮಾಡಿ, ಆದಷ್ಟು share ಮಾಡಿ. ಹಾಗೆ ನಿಮ್ಮ ಏನು ವೈಯಕ್ತಿಕ ಸಮಸ್ಯೆ ಇದು ಮುಕ್ತವಾಗಿ comment ಬಾಕ್ಸಲ್ಲಿ comment ಹಾಕಿ ರಾಶಿ ನಕ್ಷತ್ರವನ್ನು ತಿಳಿಸಿ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಡೇಟ್ ಆಫ್ ಬರ್ತನ್ನು ನಮೂದಿಸಿದರೆ ಸಾಕು. ನಾನೇ ರಾಶಿ ನಕ್ಷತ್ರವನ್ನು ಏನು ತಿಳಿದು ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಏನೋ ಪ್ರಶ್ನೆ ಇದ್ದರೂ ಕೂಡ ಕೇಳಬಹುದು. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಹಾಗೂ ಕೊರಗಜ್ಜ ದೇವರ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ಬರೀ ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ನಮೂದಿಸಿದ್ರೆ ಖಂಡಿತವಾಗ್ಲೂ ಉತ್ತರಿಸೋಕ್ಕಾಗಲ್ಲ. ನಿಮ್ಮ ಸಮಸ್ಯೆ ಏನು ಅಂತ ಹೇಳಿ ಖಂಡಿತವಾಗ್ಲೂ ಉತ್ತರಿಸುತ್ತೇನೆ ಅಂತ ಹೇಳ್ತಾ, ಲಕ್ಷ್ಮೀ ದೇವಿನ ಒಲಿಸಿಕೊಂಡರೆ ಸಂಪತ್ತು ವೃದ್ಧಿ ಆಗುತ್ತೆ ಎಂಬುದು ಬಹುತೇಕರ ನಂಬಿಕೆ. ಆ ಪ್ರಕಾರ ಲಕ್ಷ್ಮೀ ದೇವಿನ ಒಲಿಸಿಕೊಳ್ಬೇಕು, ನಿಮ್ಮ ಮನೆಯಲ್ಲಿ ಹಣದ ಹರಿವು ಹೆಚ್ಚಾಗಬೇಕು ಅಂತ ಆಸೆ ನಿಮ್ಮದಾಗಿದ್ದರೆ ಈ ಕೆಲವು ವಾಸ್ತುಶಾಸ್ತ್ರದ ಸಲಹೆಗಳನ್ನು ನಾನು ಇಲ್ಲಿ ಕೊಡ್ತೇನೆ. ಸಾಕಷ್ಟು ಬಾರಿ ಗಮನಿಸಿರ್ಬೋದು, ನಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಪಡ್ತೇವೆ, ಎಷ್ಟೇ ಕಠಿಣ ಪರಿಶ್ರಮ ಪಟ್ಟರೂ ದುಡ್ಡು ನಮ್ಮ ಕೈಯಲ್ಲಿ ನಿಲ್ಲೋದಿಲ್ಲ. ಈಚೆಯಿಂದ ಬರುತ್ತೆ, ಆಚೆಯಿಂದ ಹೋಗುತ್ತೆ ಅಲ್ವಾ? ಅಂಥ ಒಂದು ಪ್ರತಿಫಲ ಬೇಕಾಗಿರುವಂಥ ಪ್ರತಿಫಲ ಅಂದರೆ ಆರ್ಥಿಕ ಪರಿಸ್ಥಿತಿಯಲ್ಲಿ ಯಾವುದೇ ರೀತಿಯ ಬೆಳವಣಿಗೆ ಕಂಡು ಬರುವುದಿಲ್ಲ. ಅಂದರೆ ಇವತ್ತು ದುಡ್ದದ್ದು ಇವತ್ತಿಗೆ ಖರ್ಚಾಗಿ ಹೋಗುತ್ತೆ, ಮನೆಯಲ್ಲಿ ಉಳಿಯೋದಿಲ್ಲ. ಖಂಡಿತವಾಗಿ ಇಂಥ ಪರಿಸ್ಥಿತಿಗಳು ನಮ್ಮ ಮನಸ್ಸಿಗೆ ನೆಮ್ಮದಿಯನ್ನು ಕೂಡ ಹಾಳು ಮಾಡುತ್ತೆ. ಸ್ವಲ್ಪ ಕೂಡ ನಮ್ಮ ಕೈಯಲ್ಲಿ ಹಣ ನಿಲ್ಲದಿದ್ದರೆ ತುಂಬಾ ತಲೆ ಬಿಸಿ ಆಗುತ್ತೆ ಅಲ್ವಾ, ಏನೇನೋ ಯೋಚನೆಗಳು ಬರುವಂಥದ್ದು. ಹಾಗೆ ವಾಸ್ತುಶಾಸ್ತ್ರದ ಪ್ರಕಾರ ಇದನ್ನು ನೋಡೋದಾದರೆ ನಮ್ಮ ಜೀವನದಲ್ಲಿ ಅಥವಾ ನಮ್ಮ ಮನೆಯಲ್ಲಿ ಯಾವುದಾದರೂ ನಕಾರಾತ್ಮಕ ಶಕ್ತಿ ಹೆಚ್ಚಾದಲ್ಲಿ ಈ ರೀತಿಯ ಒಂದು ಕಷ್ಟಗಳನ್ನು ನಾವು ಕಾಣಬೇಕಾಗುತ್ತೆ. ಮತ್ತು ಗ್ರಹಗತಿ ಕೂಡ ಅಲ್ಲಿ ಕೌಂಟ್ ಆಗುತ್ತೆ. ನಕಾರಾತ್ಮಕ ಶಕ್ತಿ ಅನ್ನೋದಕ್ಕಿಂತ ಜಾಸ್ತಿಯಾಗಿ ನಮ್ಮ ಗ್ರಹಗತಿ ಚೆನ್ನಾಗಿಲ್ಲ ಅಂದರೆ ಈ ಥರ ಎಲ್ಲ ಹಣದ ಸಮಸ್ಯೆ ಅಥವಾ ಬೇರೆ ಬೇರೆ ಸಮಸ್ಯೆ ಬರುವಂಥದ್ದು. ಆದರೂ ಈ ಒಂದು ಕೆಲವೊಂದು ಸಲಹೆ ಸೂಚನೆಗಳನ್ನು ಅಥವಾ ಕೆಲವೊಂದು ಪರಿಹಾರ ಒಂದು ಆದಷ್ಟು ಆ ಸಮಸ್ಯೆಗಳು ಯಾವುದೇ ರೀತಿಯ ಸಮಸ್ಯೆಗಳಾದರೂ ಕೂಡ ಅದನ್ನು ಕಂಟ್ರೋಲಿಗೆ ತರುವಂಥದ್ದು. ಹಾಗೆಯೇ ನೋಡೋಣ ಯಾವುದೆಲ್ಲ ಒಂದು ಪರಿಹಾರ ಇದೆ ವಾಸ್ತುಶಾಸ್ತ್ರದಲ್ಲಿ ಅಂತ ನೋಡೋಣ. ಈ ದಿಕ್ಕಿನಲ್ಲಿ ತುಳಸಿ ಗಿಡವನ್ನು ನೆಡಿ ಮನೆಯಲ್ಲಿ. ತುಳಸಿ ಗಿಡ ಹಿಂದೂ ಶಾಸ್ತ್ರಗಳಲ್ಲಿ ನಿಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಅತ್ಯಂತ ಪವಿತ್ರ, ಮನೆ ಶುಭವನ್ನು ತರುವಂಥದ್ದು ಗಿಡ ಎಂಬುದಾಗಿ ಪರಿಗಣಿಸಲಾಗುತ್ತೆ. ಈ ಪವಿತ್ರ ಗಿಡದಲ್ಲಿ ಸ್ವತಃ ಖುದ್ದಾಗಿ ಲಕ್ಷ್ಮೀ ಮಾತೆ ನೆಲೆಸಿರುವಂಥದ್ದು. ಹೀಗಾಗಿ ಇದರ ಪೂಜೆ ಮಾಡುವುದು ಶಾಸ್ತ್ರಗಳ ಪ್ರಕಾರ ಎಷ್ಟು ಪುಣ್ಯದ ಕೆಲಸ ಅನ್ನೋದನ್ನು ಅರ್ಥ ಮಾಡಿಕೊಳ್ಬಹುದು ಅಲ್ವಾ ನಾವು. ಇನ್ನು ಮನೆಯಲ್ಲಿ ತುಳಸಿ ಗಿಡ ಇಟ್ಟು ಪೂಜೆ ಮಾಡ್ತೀರಿ ಎಂದಾದಲ್ಲಿ ಇದನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಇಡಬೇಕು ಅನ್ನೋದನ್ನು ವಾಸ್ತುಶಾಸ್ತ್ರ ಹೇಳುತ್ತೆ. ಪೂರ್ವ ಮತ್ತು ಉತ್ತರ ಈ ರೀತಿ ಇಟ್ಟು ಸರಿಯಾದ ದಿಕ್ಕಿನಲ್ಲಿ ಪೂಜೆ ಮಾಡೋದರ ಮೂಲಕ ಮನೆಯಲ್ಲಿ ಹಣದ ಹರಿವು ಹೆಚ್ಚಾಗುತ್ತೆ. ಬೇರೆಯವರಿಗೆ ನೀಡಬೇಕಾಗಿರುವ ಸಾಲವನ್ನು ಕೂಡ ನೀವು ತೀರಿಸಬಹುದಾಗಿದೆ. ಮನೆಯಲ್ಲಿ ತುಳಸಿ ಗಿಡ ಇಟ್ಟು ಈ ಸರಿಯಾದ ದಿಕ್ಕಿನಲ್ಲಿ ಅದನ್ನು ಪೂಜೆ ಮಾಡುವುದರ ಮೂಲಕ ಲಕ್ಷ್ಮೀ ಮಾತೆ ಹಾಗೂ ಭಗವಾನ್ ವಿಷ್ಣುವಿನ ಕೃಪಕಟಾಕ್ಷಕ್ಕೆ ಪಾತ್ರರಾಗಬಹುದು. ಇವರ ಆಶೀರ್ವಾದ ಮುಂದೆ ಯಾವ ನಕಾರಾತ್ಮಕ ಶಕ್ತಿ ಕೂಡ ನಿಲ್ಲೋದಿಲ್ಲ ಅನ್ನೋದನ್ನು ತಿಳಿದುಕೊಳ್ಬೇಕು. ನೆಕ್ಸ್ಟ್, ನೀರನ್ನು ಅನವಶ್ಯಕವಾಗಿ ಪೋಲು ಮಾಡಬೇಡಿ. ಮನೆಯಲ್ಲಿ ನೀವು ಯಾವುದೇ ಕಾರಣಕ್ಕೂ ಕೂಡ ಅಗತ್ಯವಿಲ್ಲದೆ ನೀರನ್ನು ಹರಿಸೋಕ್ಕೆ ಬಿಡಬೇಡಿ, ಹರಿಯೋದಕ್ಕೆ ಬಿಡಬೇಡಿ. ವಿಶೇಷವಾಗಿ ನಳ್ಳಿ ಅಥವಾ ಟ್ಯಾಂಕಿಂದ ಚಿಕ್ಕ ಪುಟ್ಟ ಹನಿಗಳ ರೂಪದಲ್ಲಿ ಕೂಡ ನೀರು ಸುರಿಯುವುದು ಮನೆಗೆ ಆರ್ಥಿಕ ಸಂಕಷ್ಟವನ್ನು ತರಲಿದೆ. ಇದರಿಂದ ಮನೆಯಲ್ಲಿ ದಾರಿದ್ರ್ಯತೆ ಕೂಡ ಹೆಚ್ಚಾಗಲಿದೆ. ಹೀಗಾಗಿ ಯಾವತ್ತೂ ಕೂಡ ನೀರನ್ನು ವ್ಯರ್ಥವಾಗಿ ವೇಸ್ಟ್ ಮಾಡಬೇಡಿ ಅನ್ನೋದನ್ನು ಕೂಡ ವಾಸ್ತುಶಾಸ್ತ್ರ ಪದೇ ಪದೇ ಹೇಳುವಂಥದ್ದು. ಅನವಶ್ಯಕವಾಗಿ ನೀರು ಬಿದ್ದು ಹಾಳಾದರೆ ಆ ಮನೆಯವರಿಗೆ ಅನ್ನೋ ವಿಚಾರದಲ್ಲಿ ಸಾಕಷ್ಟು ತೊಂದರೆಗಳು ಉಂಟಾಗುತ್ತೆ ಅನ್ನೋದನ್ನು ವಾಸ್ತುಶಾಸ್ತ್ರ ಬಹಿರಂಗವಾಗಿ ಹೇಳುತ್ತೆ. ಇದರಿಂದಾಗಿ ಕೇವಲ ಆರ್ಥಿಕ ವಿಚಾರದಲ್ಲಿ ಮಾತ್ರವಲ್ಲದೆ ಸಾಕಷ್ಟು ಬೇರೆ ಬೇರೆ ರೀತಿಯ ಸಮಸ್ಯೆಗಳನ್ನು ಕೂಡ ನಾವು ಫೇಸ್ ಮಾಡಬೇಕಾಗತ್ತೆ. ಹೀಗಾಗಿ ನೀರನ್ನು ಪೋಲು ಮಾಡಬೇಡಿ ಮತ್ತು ನಿಮ್ಮ ಅದೃಷ್ಟವನ್ನು ಕೂಡ ಉಳಿಸ್ಕೊಳ್ಳಿ. ಅದು ನಿಮ್ಗೆ ಗೊತ್ತಿರ್ಬೋದು, ನಳ್ಳಿಯಲ್ಲಿ ಪಟ್ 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 ಅಂತ ಡ್ರಾಪ್ ಡ್ರಾಪ್ ಆಗಿ ನೀರು ಬೀಳ್ತಾ ಇರುತ್ತಲ್ವ, ಆ ಥರ ಬೀಳಲೇಬಾರ್ದು ಮನೆಯಲ್ಲಿ, ನಳ್ಳಿಯಲ್ಲಿ ಆಗಿರ್ಬೋದು ಅಥವಾ ಟಾಂಕಿಯಲ್ಲಿ. ಏನೇ ಹೋಲ್ ಅಥವಾ ಇನ್ನೇನೋ ಪ್ರಾಬ್ಲಮ್ ಇದ್ದರೆ ಅದನ್ನು ಸರಿಯಾಗಿ ರಿಪೇರಿ ಮಾಡಿಸಿ ನೀರು ಹರಿಯದಾಗೆ ನೋಡ್ಕೊಳ್ಳಿ. ನಿಜವಾಗ್ಲೂ ಅದು ದಾರಿದ್ರ್ಯತೆಯನ್ನೇ ತರುವಂಥದ್ದು. ಹಾಗೆಯೇ ಮನೆ ಮುಂಭಾಗವನ್ನು ಸ್ವಚ್ಛಗೊಳಿಸಿ ಹಾಗೂ ದೀಪವನ್ನು ಹಚ್ಚಿ. ಪ್ರತಿಯೊಬ್ಬರು ಕೂಡ ತಮ್ಮ ಜೀವನದಲ್ಲಿ ಲಕ್ಷ್ಮೀ ಆಶೀರ್ವಾದ ಇದ್ದರೆ ಸಾಕು, ನಾವು ಹಣವಂತರಾಗ್ಬೋದು, ಈ ಹಣದಿಂದ ನಮ್ಮ ಆಸೆಗಳನ್ನು ಪೂರೈಸ್ಕೊಳ್ಬೋದು ಎಂಬುದಾಗಿ ಭಾವಿಸುತ್ತಾರೆ. ಆದರೆ ಈ ರೀತಿ ಆಸೆ ನನಸಾಗಬೇಕು ಅಂದರೆ ನೀವು ವಾಸ್ತುಶಾಸ್ತ್ರದ ಪ್ರಕಾರವಾಗಿ ಕೆಲವೊಂದು ಕೆಲಸಗಳನ್ನು ಮಾಡಬೇಕಾಗಿರೋದು ಕೂಡ ಪ್ರಮುಖವಾಗಿರುತ್ತೆ. ಎಲ್ಲಕ್ಕಿಂತ ಪ್ರಮುಖವಾಗಿ ನಿಮ್ಮ ಮುಖ್ಯ ದ್ವಾರವನ್ನು ಸರಿಯಾದ ರೀತಿಯಲ್ಲಿ ಸ್ವಚ್ಛಗೊಳಿಸಿ, ಯಾವುದೇ ರೀತಿಯ ಕೊಳೆ ಕಲೆಗಳು ಇರದಂತೆ ನೋಡಿಕೊಳ್ಳಿ. ಇದರ ಜೊತೆಗೆ ನಿಮ್ಮ ಮುಖ್ಯ ದ್ವಾರದ ಬಳಿ ದೀಪವನ್ನು ಹಚ್ಚಿ ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡರೆ ಲಕ್ಷ್ಮೀ ದೇವಿ ಮೆಚ್ಚಿ ನಿಮ್ಮ ಮನೆ ಪ್ರವೇಶಿಸುತ್ತಾರೆ. ಸ್ವಚ್ಛತೆಗೆ ಗಮನ ಕೊಡಿ. ಖಂಡಿತವಾಗಲೂ ಸ್ವಚ್ಛತೆ ಇದ್ದರೆ ಅಲ್ಲಿ ಲಕ್ಷ್ಮೀ ದೇವಿ ನೆಲೆಸುವುದು ಖಂಡಿತ. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ, ಈ ದಿಕ್ಕಿನಲ್ಲಿ ದೇವರ ಕೋಣೆಯನ್ನು ಕಟ್ಟಬೇಡಿ. ಪ್ರಾರ್ಥನೆ ಮೂಲಕವೇ ನಾವು ದೇವರನ್ನು ಒಲಿಸಿಕೊಳ್ಬೇಕಾದ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ತಿಳಿದಿರುವ ವಿಚಾರ. ಇನ್ನು ಹೊಸ ಮನೆ ಕಟ್ಟುವಾಗ ಮನೆಯ ದೇವರ ಕೋಣೆ ಯಾವ ದಿಕ್ಕಿನಲ್ಲಿ ಇರಬೇಕು ಅನ್ನೋದು ನಿಮಗೆ ಪ್ರಥಮವಾಗಿ ತಿಳಿದಿರಬೇಕು. ಹಾಗೆಯೇ ಇನ್ನು ಮನೆಯಲ್ಲಿ ದಕ್ಷಿಣ ದಿಕ್ಕಿನಲ್ಲಿ ದೇವರ ಮನೆ ಇದ್ದರೆ ವಾಸ್ತುಶಾಸ್ತ್ರದ ಪ್ರಕಾರ ಅದನ್ನು ಅಶುಭ ಅಂತ ಪರಿಗಣಿಸಲಾಗುತ್ತೆ. ಮನೆಯಲ್ಲಿ ದೇವರ ಕೋಣೆ ಯಾವತ್ತೂ ಕೂಡ ಉತ್ತರ ದಿಕ್ಕಿಗೆ ಇರಬೇಕು ಅನ್ನೋದನ್ನು ಪ್ರತಿಯೊಬ್ಬರು ತಿಳಿದುಕೊಳ್ಬೇಕು. ದಕ್ಷಿಣ ದಿಕ್ಕಿನಲ್ಲಿ ಮನೆಯ ಕೋಣೆ ಇರುವುದರಿಂದಾಗಿ ಮನೆಗೆ ಆರ್ಥಿಕ ಸಮಸ್ಯೆ ಸೇರಿದಂತೆ ಬೇರೆ ಬೇರೆ ಸಮಸ್ಯೆಗಳು ಬರುವಂಥದ್ದು. ಆ ಥರ ನೀವು ಏನಾದರೂ ಇದ್ದರೆ ಅದನ್ನು ಆದಷ್ಟು ಅದರ ಬಗ್ಗೆ ಗಮನ ಕೊಡಿ.